ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಸಾಕಷ್ಟು ಜನಕ್ಕೆ ಒಂದು ಕೀಳರಿಮೆಯ ಭಾವನೆ ಅನ್ನೋದು ಬಹಳ ಕಾಡ್ತಾ ಇರುತ್ತೆ. ಜನ ನನಗೆ ಗುರುತಿಸ್ತಾ ಇಲ್ಲ, ಜನ ನನ್ನ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ನೋಡ್ತಾ ಇಲ್ಲ, ನಾವೇನೇ ಮಾಡಿದ್ರೂ ಅವರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಒಟ್ಟು ನಾನು ಎಷ್ಟೇ ಒಳ್ಳೇದು ಮಾಡಿದ್ರು ಜನ ನನಗೆ ವಿರುದ್ಧ ಆಗ್ತಾ ಇದ್ದಾರೆ. ಸ್ವಾಮಿಗಳೇ ಇವತ್ತು ಚೆನ್ನಾಗಿ ಮಾತಾಡ್ತಾರೆ, ಸಂಜೆ ಅನ್ನೋಷ್ಟರಲ್ಲಿ ಆ ಜನ ನನಗೆ ತಿರುಗಿ ಬಿದ್ದಿರ್ತಾರೆ ಅಂತ ಕೇಳಿದ್ದು ಬಹಳ ಜನ ಉಂಟು. ಜೊತೆಗೆ ಏನಂತಂದರೆ ಸಾಕಷ್ಟು ಈ ಬಂಧು ಬಳಗದಲ್ಲಿ ವೈರಾಗ್ಯಗಳನ್ನು, ಹಗೆತನ ಅನ್ನೋದನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು. ಆಕೆ ಏನು ಮಾಡಿದ್ರು ತಪ್ಪು, ಅವನು ಏನು ಮಾಡಿದ್ರು ತಪ್ಪು, ಒಟ್ಟು ಆ ಮನೆಯಲ್ಲಿ ಏನು ನಡೆದ್ರೂ ಸಹ ಸರಿ ಇಲ್ಲ. ದ್ವೇಷದ ವಾತಾವರಣ, ಕಲ್ಮಶದ ವಾತಾವರಣ, ಒಂದು ರೀತಿಯಲ್ಲಿ ಸಂತೃಪ್ತಿ ಇಲ್ಲದೆ ಇರತಕ್ಕಂಥ ಒಂದು ಪರಿಸರವನ್ನು ಸೃಷ್ಟಿ ಮಾಡಿ ಆ ಮನೆಯನ್ನು ಸಂಪೂರ್ಣವಾಗಿ ಕೆಳಮಟ್ಟಕ್ಕೆ ನೂಕೋದು ಒಂದು. ಹಾಗೆ ಶತ್ರುದೋಷ, ಶತ್ರುಗಳ ದೃಷ್ಟಿ, ಶತ್ರು ವಿಚಾರಗಳಿಂದ ಅಪಮಾನ, ಅಪಪ್ರಚಾರದಂತಹ ಕಿವಿಗಳಿಗೆ ಬಲಿಯಾಗಿ ಆ ವ್ಯಕ್ತಿಯ ವ್ಯಕ್ತಿತ್ವವನ್ನು ನಾಶ ಮಾಡಿ ಮೂಲೆ ಗುಂಪು ಮಾಡ್ತಕ್ಕಂಥ ಒಂದು ಹುನ್ನಾರ ಇದು ಕೂಡ ನಾವು ಕಾಣ್ಬೋದು. ಇಂತಹ ಒಂದು ಸ್ಥಿತಿಗತಿಗಳು. ಹಾಗೆ ಕೆಲಸ ಕಾರ್ಯದಲ್ಲೂ ಅಷ್ಟೇ, ನಿಮ್ಮ ಕೆಲಸ, ನಿಮ್ಮ ಪ್ರತಿಭೆ, ನಿಮ್ಮ ಒಂದು ಕಾರ್ಯಗಳ ಒಂದು ವಿಚಾರಗಳೇನಿದ್ದಾವೆ ಅದನ್ನು ಗುರುತಿಸುವಲ್ಲಿ ವಿಫಲರಾಗಿರ್ತಾರೆ. ಅಥವಾ ನೀವು ಮಾಡಿದ್ದ ಕಾರ್ಯಕ್ಕೆ ಬೇರೆಯವರು ಆ ಒಂದು ಪ್ರಶಸ್ತಿ ತೆಗೆದುಕೊಳ್ಬೋದು, ಪುರಸ್ಕಾರ ಅನುಭವಿಸ್ಬೋದು, ಸನ್ಮಾನಗಳನ್ನು ಅವರು ಜೀವನದಲ್ಲಿ ಅಳವಡಿಸ್ಕೊಳ್ಬೋದು. ಆದರೆ ನಿಮ್ಮ ಕಾರ್ಯದ ಒಂದು ಗುಟ್ಟು ಯಾರಿಗೂ ಸಹ ರಟ್ಟಾಗದೆ, ನಿಮಗೆ ಸಿಗುವಂತಹ ಬೆಲೆ ನೆಲೆ ಸಿಗದೆ ನೀವು ಒಂದು ರೀತಿಯಲ್ಲಿ ಮಂಕಾಗಿ ಮೂಲೆಯಲ್ಲಿ ಕೂರುವಂತಹ ಒಂದು ವ್ಯವಸ್ಥೆ. ಇದರ ಜೊತೆಗೆ ಸಂಘ ಸಂಸ್ಥೆಗಳ ಒಡನಾಟಗಳನ್ನು ಬೆಳೆಸಿರ್ತಾರೆ. ರಾಜಕೀಯವಾಗಿ ಮೆರಿಬೇಕು, ಬೆಳಿಬೇಕು, ಗೆಲ್ಲಬೇಕು ಎಂಬತಕ್ಕಂಥದ್ದು. ಹಾಗೆ ಒಂದು ಹಂತದಲ್ಲಿ ಒಂದು ಹತ್ತು ಜನ ಹಿಂಬಾಲಕರನ್ನಾಗಿ ಇಟ್ಕೊಂಡು ಒಂದು ಸ್ಥಾನದಲ್ಲಿ ಮೆರೆಯುವಂಥ ಒಂದು ವ್ಯವಸ್ಥೆಗೆ ಅವರು ತುಡಿತಾ ಇರ್ತಾರೆ. ಸಾಕಷ್ಟು ಅದಕ್ಕೋಸ್ಕರ ಹಣ ಖರ್ಚು ಮಾಡಿ ಮಾಡಿ ಆದರೂ ಸಹ ಜನ ಇವ್ರನ್ನ ನಂಬಲ್ಲ, ಇವರು ಜನಕ್ಕೆ ನಂಬಲ್ಲ. ಇಂಥ ಒಂದು ಸ್ಥಿತಿಗತಿಗಳು. ಅದಾದ್ರ ಜೊತೆಗೆ ಈ ಒಂದು ಕೆಲವೊಂದು ವಿಷಯ ಏನಂತಂದರೆ, ಈ ಅಂಗಡಿ ವ್ಯಾಪಾರ ವ್ಯವಹಾರಕ್ಕೆ ಜನಸಂಪರ್ಕ ಹೆಚ್ಚಳವಾಗಿ ಬೇಕಾಗಿರುತ್ತದೆ. ಅದು ಸಹ ಅವಶ್ಯಕತೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಅಲ್ಲೂ ಸಹ ಜನವಶ ಆಗಲಿಕ್ಕೆ ಅವಶ್ಯ ಅವಕಾಶಗಳು ಬೇಕಾಗಿರುತ್ತೆ. ಹಾಗೆ ವೈಯಕ್ತಿಕವಾದಂಥ ಪ್ರೀತಿ, ಪ್ರೇಮ, ದಾಂಪತ್ಯ ಜೀವನ, ಸಂಗಾತಿ, ಸಾಂಗತ್ಯ ಇಂತಹ ವ್ಯವಸ್ಥೆಗಳಿಗೂ ಸಹ ಆ ಒಂದು ವಶತತ್ವದಲ್ಲಿ ನಿರ್ಮಾಣ ಮಾಡಿಕೊಳ್ಳುವಂತಹ ಒಂದು ಪ್ರಕ್ರಿಯೆ. ಈ ಎಲ್ಲ ಸ್ವರೂಪಗಳು ಏನಿದೆ, ಒಟ್ಟು ವ್ಯಕ್ತಿಯನ್ನು ಗೌರವಿಸಬೇಕು, ಆದರಿಸಬೇಕು, ಪ್ರೀತಿ ವಿಶ್ವಾಸದಲ್ಲಿ ಕಾಣಬೇಕು. ಹಾಗೆ ಅವರು ಬಹಳಷ್ಟು ಅವರಿಗೆ ವಿಧೇಯರಾಗುವ ಅಥವಾ ಒಂದು ರೀತಿಯಲ್ಲಿ ಪ್ರೇಮಮಯವಾದಂತಹ ವಾತಾವರಣದಲ್ಲಿ ಒಂದು ಒಳ್ಳೆಯ ಸಾಂಗತ್ಯದಲ್ಲಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಂದು ಕೊಡಲಿಕ್ಕೆ ಇವರು ಹಪಹಪಿಸ್ತಾ ಇರ್ತಾರೆ. ಆದರೆ ಇದಕ್ಕೋಸ್ಕರ ಬಹಳಷ್ಟು ಅವರ ಒಂದು ವಿಚಾರಗಳಿಗೆ ಇವರು ಸಮ್ಮತಿ ಕೊಡ್ಬೋದು, ಬೆಲೆ ಕೊಡ್ಬೋದು.
ಸನ್ಮಾನಗಳನ್ನು ಕೊಡ್ಬೋದು, ಹಾಗೆ ಅವರು ಹಿಂದೆ ಬೀಳ್ಬೋದು, ಅಥವಾ ಜನ ಒಂದು ಪ್ರೀತಿ ಗಳಿಸ್ಕೊಳ್ಳಿಕ್ಕೆ ಇವರು ಬಹಳಷ್ಟು ಹರಸಾಹಸ ಪಡ್ತಾ ಇರ್ತಾರೆ. ಆದರೆ ಯಾವುದೇ ಕಾರಣಕ್ಕೂ ಆ ಒಂದು ಸ್ಥಿತಿ ಇವರಂತೆ ಇರೋದಿಲ್ಲ. ಸಾಕಷ್ಟು ತೊಂದರೆಗಳಿಂದ ಇವ್ರದೇ ಕಳ್ಕೊಂಡು ಇವರಲ್ಲೇ ಸಮಸ್ಯೆ ಮಾಡಿಕೊಂಡು ಒಟ್ಟಾರೆಯಾಗಿ ಕೈ ಚೆಲ್ಲಿ ಕೂರುವಂಥ ಒಂದು ವಿಷಯಗಳು ಕಾಡ್ತಾ ಇರುತ್ತೆ. ಇಂಥ ಸ್ಥಿತಿಯಲ್ಲಿ ಈ ಮಂತ್ರ ನಿಮಗೆ ಕೈ ಹಿಡಿದು ನಡೆಸುತ್ತೆ ಎಂಬುದು ನಾನು ಖಾತ್ರಿಯಾಗಿ ಹೇಳ್ತಾ ಇದ್ದೇನೆ. ಅಷ್ಟು ಬಲಿಷ್ಠವಾಗಿರ್ತಕ್ಕಂತಹ ಈ ಮಂತ್ರವನ್ನು ನೀವು ಪ್ರತಿನಿತ್ಯ ಒಂಬತ್ತು ಬಾರಿ ಜಪಿಸುವುದರ ಮೂಲಕವಾಗಿ ಜನಾಕರ್ಷಣೆ ಅನ್ನೋದನ್ನ ಪಡಿಬೋದು, ಜನವಶದಂತಹ ಪ್ರಕ್ರಿಯೆಯಲ್ಲಿ ಬರ್ಬೋದು. ಹಾಗೆ ಸರ್ವ ಜನ ನಿಮ್ಮ ವಶದಲ್ಲಿ, ನಿಮ್ಮ ಒಂದು ಆಧಿಪತ್ಯದಲ್ಲಿ, ನಿಮ್ಮ ಒಂದು ವ್ಯವಸ್ಥೆಯ ವಿಚಾರಧಾರೆಗಳಲ್ಲಿ ಸಹಮತವನ್ನು ಸೂಚಿಸ್ಬೋದು. ಹಾಗೆ ಒಟ್ಟಾರೆಯಾಗಿ ಆ ಜನಗಳಿಂದ ನಿಮಗೆ ಉಪಯುಕ್ತಕರವಾದಂಥ ಅಂಶಗಳನ್ನು ನೋಡ್ಬೋದು. ಹಾಗೆ ನಿಮ್ಮಲ್ಲಿ ವೈಯಕ್ತಿಕವಾಗಿರ್ತಕ್ಕಂತಹ ನಿಮ್ಮ ಏನು ಸಮಸ್ಯೆಗಳಾಗಿರ್ಬೋದು, ವಿಷಯಗಳಾಗಿರ್ಬೋದು, ಅಥವಾ ನಿಮ್ಮ ಒಂದು ವ್ಯಕ್ತಿತ್ವ ಆಗಿರ್ಬೋದು, ಅವೆಲ್ಲವೂ ಸಹ ಒಂದು ಆ ವ್ಯವಸ್ಥೆಯಲ್ಲಿ ಬೀಗುತ್ತೆ, ಗೆಲ್ಲುತ್ತೆ, ಒಂದು ದಾರಿಯನ್ನು ಹುಡುಕುತ್ತೆ. ಹಾಗಾಗಿ ಆ ಜನ ನಿಮ್ಮ ವಶದಲ್ಲಿ ಬರಲಿಕ್ಕೆ ಈ ಮಂತ್ರ ಒಂಬತ್ತು ಬಾರಿ ಪ್ರತಿನಿತ್ಯ ಹೇಳ್ಕೊಳ್ಳೋದ್ರಿಂದ ಖಂಡಿತ ಅಂತಹ ಒಂದು ಸಿದ್ಧಿ ವಿಚಾರವನ್ನು ತಾವು ಸ್ಥಾಪನೆ ಮಾಡ್ಬೋದು. ಅಥವಾ ಈ ಜಂಜಾಟಗಳ, ಜನಗಳ ಜಂಜಾಟಗಳನ್ನು ಸಹ ತಾವು ಕಳ್ಕೊಳ್ಬೋದು. ಅಥವಾ ಏನು ಜನಗಳಿಂದ ಸಮಸ್ಯೆ ಆಗ್ತಾ ಇದೆ ನಿಮ್ಮ ವ್ಯಾಪಾರ ವ್ಯವಹಾರ ಮಾಡುವಂಥ ಕೆಲಸದಲ್ಲಿ ಅಥವಾ ಮನೆ ಮಟ್ಟದಲ್ಲಿ ಇಂಥದ್ದೆಲ್ಲ ಏನು ಸಮಸ್ಯೆಗಳು ಅನುಭವಿಸ್ತಾ ಇದ್ದೀರಾ, ಅದನ್ನು ಸಹ ತಡಿಲಿಕ್ಕೆ ಇದು ವಿಶೇಷವಾದಂತಹ ಫಲಿತಾಂಶಗಳನ್ನು ತಂದುಕೊಡುತ್ತೆ ಈ ಮಂತ್ರ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಓಂ ನಮೋ ಭಗವತೆ ಕಾಮದೇವಾಯ ಸರ್ವಜನಪ್ರಿಯಾಯ ಸರ್ವಜನ ಸಂಮೋಹನಾಯ ಜ್ವಲ ಜ್ವಲ ಪ್ರಜ್ವಲ ಪ್ರಜ್ವಲ ಹನ ಹನ ವದ ವದ ತಪ ತಪ ಸಮ್ಮೋಹಯ ಸಮ್ಮೋಹಯ ಸರ್ವಜನ ಮೇ ವಶಂ ಕುರು ಕುರು ಸ್ವಾಹ. ಮಂತ್ರ ಸ್ವರೂಪವನ್ನು ಇನ್ನೊಮ್ಮೆ ಹೇಳ್ತೇನೆ. ಓಂ ನಮೋ ಭಗವತೆ ಕಾಮದೇವಾಯ ಸರ್ವಜನಪ್ರಿಯಾಯ ಸರ್ವಜನ ಸಂಮೋಹನಾಯ ಜ್ವಲ ಜ್ವಲ ಪ್ರಜ್ವಲ ಪ್ರಜ್ವಲ ಹನ ಹನ ವದ ವದ ತಪ ತಪ ಸಮ್ಮೋಹಾಯ ಸಮ್ಮೋಹಾಯ ಸರ್ವಜನ ಮೇ ವಶಂ ಕುರು ಕುರು ಸ್ವಾಹ. ಈ ಮಂತ್ರ ಸ್ವರೂಪವನ್ನು ತಾವು ಸರಿಯಾಗಿ ಆಲಿಸಿ ಸರಿಯಾಗಿ ಕೇಳಿಸ್ಕೊಳ್ಳಿ. ಹಾಗೆ ನಮ್ಮ ಏನು ವೃಂದದವರಿದ್ದೀರಾ, ಖಂಡಿತವಾಗಿ ಅದನ್ನು ಸಹ ಒಂದು ಈ ಕಮೆಂಟ್ನಲ್ಲಿ ಇದನ್ನು ಟೈಪ್ ಮಾಡಿ ಹಾಕುವಂತಹ ಒಂದು ವ್ಯವಸ್ಥೆ ಮಾಡಿ. ಯಾಕಂದರೆ ಕೆಲವೊಬ್ಬರಿಗೆ ಗೊತ್ತಾಗೋದಿಲ್ಲ, ಬರ್ಕೊಳ್ಳಿಕ್ಕೆ ಅನುಕೂಲ ಆಗಲಿ. ಯಾರಿಗೆ ಗೊತ್ತಾಗುತ್ತೆ, ಯಾರು ಬೇಗ ಬರ್ಕೋತೀರ ತಾವು ಸಹ ಕಮೆಂಟ್ನಲ್ಲಿ ಹಾಕುವಂತಹ ಒಂದು ವ್ಯವಸ್ಥೆ ಮಾಡಿ. ಪಾಪ ಭಾಳಷ್ಟು ಜನ ಹೇಳ್ತಾ ಇರ್ತಾರೆ ಸ್ಕ್ರೀನ್ ಮೇಲೆ ಹಾಕಿ ಹಾಕಿ ಹಾಕಿ, ಕಮೆಂಟ್ನಲ್ಲಿ ಹಾಕಿರ್ತಾರೆ, ತಾವು ಓದ್ಕೊಂಡ್ರೆ ಖಂಡಿತವಾಗಿ ಅದು ಬರ್ತದೆ, ಗೊತ್ತಾಗುತ್ತೆ.
ಹೀಗೆ ಈ ಒಂಬತ್ತು ಬಾರಿ ಈ ಮಂತ್ರವನ್ನು ತಾವು ಜಪಿಸುವುದರ ಮೂಲಕ, ಪಠಿಸುವುದರ ಮೂಲಕ ಖಂಡಿತ ಇದರಿಂದ ಶುಭ ಫಲಿತಾಂಶ, ಸರ್ವ ಜನ ಆಕರ್ಷಣ ವಶೀಕರಣದ ತತ್ವದ ಅಡಿಯಲ್ಲಿ ನಿಮ್ಮ ಒಂದು ಏನಿದೆ ವಿಷಯ, ವ್ಯವಸ್ಥೆ, ವಿಚಾರಗಳು ಖಂಡಿತ ಮುನ್ನೆಲೆಗೆ ಬರುತ್ತೆ, ನಿಮ್ಮ ಹತೋಟಿಗೆ ಬರುತ್ತೆ, ನಿಮಗೆ ಒಂದು ಸಮಾಧಾನಕರವಾದಂಥ ಅಂಶಗಳು ಪ್ರಾಪ್ತಿಯಾಗುತ್ತೆ. ಪ್ರತಿನಿತ್ಯ ಹೇಳೋದ್ರಿಂದ ಏನು ಸಂಕಷ್ಟಗಳು ಅನುಭವಿಸ್ತಾ ಇದ್ದೀರಾ ಕೆಲವೊಂದು ಜನಗಳಿಂದ, ಅದು ಸಹ ಪಾರು ಮಾಡುವುದಾಗಿದೆ. ಹಾಗಾಗಿ ಈ ಮಂತ್ರವನ್ನು ಜಪಿಸಿ ಖಂಡಿತ ನಿಮ್ಮ ಸಮಸ್ಯೆಗೆ ಶಾಶ್ವತವಾದಂತಹ ಅತ್ಯಮೂಲ್ಯವಾದಂತಹ ಪರಿಹಾರ ಉಪಾಯ ಕೂಡ ಇದಾಗಿದೆ. ಮಾಡಿ ನೋಡಿ, ಶುಭವಾಗಲಿ. ನಾನು ನಿಮ್ಮ Giridhar Bhat. ಹಾಗೆ ಈ ನಮ್ಮ ಕಚೇರಿ ಬಂದು ಜ್ಞಾನ ಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬಳಿ ಇರ್ತಕ್ಕಂಥದ್ದು, ನೇರವಾಗಿ ಸಹ ಭೇಟಿ ಆಗ್ಬೋದು. ದೂರದ ಊರಿನವರು ಫೋನ್ ಮೂಲಕ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದಾಗಿದೆ. ಹಾಗೆ ನಿಮ್ಮ ಒಂದು ಏನಾದರೂ ಸಮಸ್ಯೆಗಳಿದ್ದರೆ ಅದರ ಬಗ್ಗೆ ಮಾಹಿತಿ ತಿಳಿಸುವಂಥದ್ದು ನನ್ನ ಕಾಯಕ, ಗೊತ್ತಿದ್ದರೆ ತಿಳಿಸ್ಬೋದಾಗಿದೆ. ಅಂಥದ್ದೇನಾದರೂ ಇದ್ದರೆ ಕಮೆಂಟಲ್ಲಿ ಹಾಕಿ ತಿಳಿಸಿ, ಅದರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಮಾತಾಡುವಂಥ ಒಂದು ಪ್ರಯತ್ನ ಮಾಡ್ತೀನಿ. ಎಲ್ಲರಿಗೂ ಸಹ ಶುಭವಾಗಲಿ. ನಮಸ್ಕಾರ.